ಆಲೋಚನೆ ಮಾಡೋ ಸಮಯ ಇಲ್ಲ. ಎಲ್ಲರಿಗೆ ಹೊಟ್ಟೆ ಹಸ್ತದ, ನಿಮಗಿಂತ ಹೆಚ್ಚು ನನಗೆ ಹಸಿದದ. ಯಾಕಂದ್ರೆ ನಿಮಗೆ ಬಾಳೆನಾರ ಕೊಟ್ಟರು, ನಮ್ಗೆ ಅನ್ನ ಕೊಡಲಿಲ್ಲ. ಸೊ ಮಾತಿಗಿಂತ ಕೃತಿ ಮುಖ್ಯ. ಈ ಸಂದರ್ಭದಲ್ಲಿ ಹೊನ್ನಾಳಿ ಸಮುದಾಯದ ಅಧ್ಯಕ್ಷರು, ನಮ್ಮ ಡಾಕ್ಟ್ರು ಬಾಬಣ್ಣವರು, ಜ್ಯೋತಿಯವರು, ಪರಮೇಶ್ ಅವರು, ನಮ್ಮ ತಾಯಿಯವರು ಮತ್ತು ಪ್ರಸನ್ನ ಎಲ್ಲರೂ ಸೇರಿಕೊಂಡು ಭಾಳ ಅದ್ಭುತವಾಗಿರುವಂತಹ ಕಾರ್ಯವನ್ನು ಮಾಡಿದಿರಿ. ಪ್ರತಿಭಾ ಪುರಸ್ಕಾರ ಜೊತೆ ಜೊತೆಗೆ ಈ ಸಮುದಾಯಕ್ಕೆ ನಿಜಕ್ಕೂ ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಸಹಾಯ ಮಾಡಲಿಕ್ಕೆ ನಾವು ಸದಾ ಇದ್ದೀವಿ ಅನ್ನುವಂಥ ಒಂದು ಸಂದೇಶವನ್ನು ಬಹುತೇಕ ಇದು ಸಾರ್ಥಕ ಆಗಿದೆ. ಒಂದು ಶಾರೀರಿಕವಾಗಿ, ಮಾನಸಿಕವಾಗಿ ಜರ್ಜರಿತವಾಗಿದ್ದಂಥ ಕುಟುಂಬಕ್ಕೆ ಜೊತೆಗೆ ಇತ್ತಿತ್ತಲಾಗಿ ಬೆಂಕಿ ಅಪಘಾತದಿಂದ ಪ್ರಾಣ ತ್ಯಾಗವನ್ನು ಮಾಡಿದಂತಹ ಆ ಕುಟುಂಬಕ್ಕೆ ಆರ್ಥಿಕ ಸಹಾಯವನ್ನು ಮಾಡೋ ಮೂಲಕ ಒಂದು ರಾಜ್ಯದಲ್ಲಿ ಎಲ್ಲ ಕಡೆಗೆ ಸನ್ಮಾನ ಮಾಡ್ತಾರೆ, ಪ್ರತಿಭಾ ಪುರಸ್ಕಾರವನ್ನು ಎಲ್ಲ ಕಡೆಗೆ ಮಾಡ್ತಾರೆ. ಎಲ್ಲ ಕಡೆ ಮಾಡೋದು ಸರ್ವೇ ಸಾಮಾನ್ಯ. ಅದು ಇಲ್ಲಿ ಯಾಕೆ ವಿಶೇಷ ಅಂತಂದರೆ, ಈ ಪ್ರತಿಭಾ ಪುರಸ್ಕಾರ ಯಾಕೆ ಪ್ರಾಮುಖ್ಯತೆ ವಹಿಸ್ತದೆ ಅಂತಂದರೆ, ನಮಗೆ ಅತ್ಯಂತ ಇಷ್ಟವಾಗಿರೋದಂತಂದರೆ ಆ ಎರಡು ಕುಟುಂಬಗಳಿಗೆ ಆರ್ಥಿಕ ಸಹಾಯ ಮಾಡಿರೋದು ನಮಗೆ ಬಹಳ ಮುಖ್ಯ ಅನ್ನಿಸ್ತದೆ. ಸ್ಟೀಫನ್ ಹಾಕಿಂಗ್ ಅಂತ ಹೇಳಿ ಬಹಳ ಪ್ರಸಿದ್ಧ ವಿಜ್ಞಾನಿಯಾದ, ಅಮೇರಿಕಾದಲ್ಲಿ ಹುಟ್ಟಿದಕ್ಕೆ ಅವನು ಬಹಳ ಶ್ರೇಷ್ಠ ವ್ಯಕ್ತಿಯಾದ. ನಮ್ಮ ಭಾರತದಲ್ಲಿ ಆ ರೀತಿ ಸಾಕಷ್ಟು ಜನ ಇದ್ದಾರೆ. ಅಂತಹ ಪ್ರತಿಭೆಗಳಿಗೆ ಪ್ರೋತ್ಸಾಹ ಇಲ್ಲ. ಅಂಥ ಪ್ರತಿಭೆಗಳಿಗೆ ಪ್ರೋತ್ಸಾಹ ಮಾಡುವಂಥ ಕಾರ್ಯ ನಮ್ಮ ಶ್ರೀಪೀಠದಿಂದ ನಡೀತಾ ಇರೋದು ನಮಗೆ ಅತ್ಯಂತ ಸಂತೋಷ ಮತ್ತು ಖುಷಿಯನ್ನು ಕೊಟ್ಟಿರುವಂಥದ್ದು. ಜೊತೆಗೆ ನಿವೃತ್ತರಾದವರಿಗೆ ಬಹಳಷ್ಟು ಜನಕ್ಕೆ ನಾಲ್ಕು, ಒಂದು ವೃತ್ತಿ, ಪ್ರವೃತ್ತಿ, ನಿವೃತ್ತಿ ಅಂತ. ವೃತ್ತಿ, ಪ್ರವೃತ್ತಿ ಮತ್ತು ನಿವೃತ್ತಿ. ನಮ್ಮ ವೀರಶೈವ ಲಿಂಗಾಯತ ಧರ್ಮದಲ್ಲಿ ಇನ್ನೊಂದು ಪದ ಇದೆ, ನಿಷ್ಪತ್ತಿ ಅಂತ. ಮತ್ತೆ ಅದಕ್ಕೆ ಉತ್ಪತ್ತಿ ಇಲ್ಲ ಅಂತ. ಇಲ್ಲಿವರೆಗೆ ಯಾರು ನಿವೃತ್ತಿಯನ್ನು ತೆಗೆದುಕೊಂಡು ನಿಮಗೆ ಸನ್ಮಾನವನ್ನು ಮಾಡಿದ್ದಾರೆ, ನೀವು ನೌಕರಿಯಿಂದ ನಿವೃತ್ತರಾಗ್ರಿ, ಸಮುದಾಯ ಕಡೆಗೆ ಪ್ರವೃತ್ತರಾಗ್ರಿ ಅಂತ, ಪೀಠದ ಕಡೆಗೆ ಪ್ರವೃತ್ತಿ ಆಗ್ರಿ ಅಂತ ನಮ್ಮ ಹಿಂದ್ಗಡೆ ಕೂತ್ಕೊಂಡಿದ್ದಾರೆ DD pi ಅವರು. ನೀವು ಜಾಯಿಂಟ್ ಡೈರೆಕ್ಟರ್ ಆದವರು, ನೀವು ಇನ್ನು ಶಿವಮೊಗ್ಗದ ಜಿಲ್ಲೆಯ ಜವಾಬ್ದಾರಿಯನ್ನು ತೆಗೆದುಕೊಳ್ರಿ ಅಂತ.
ಅಂದರೆ ನಿಮಗೆ ಗೊತ್ತದೆ, ನೀವು ಸ್ವತಃ ಫೇಲ್ ಆಗಿ, ನೀವು ಪರೀಕ್ಷೆಯಲ್ಲಿ ಫೇಲ್ ಆಗಿರಬಹುದು, ಜೀವನದಲ್ಲಿ ಪಾಸ್ ಆಗಿದ್ದೀರ ನೀವು. ಅದಕ್ಕೆ ಅನೇಕ ಮಕ್ಕಳು ಏನಾಗ್ತಾರೆ, ಪರೀಕ್ಷೆಯಲ್ಲಿ ಪಾಸ್ ಆಗ್ತಾರೆ, ಜೀವನದಲ್ಲಿ ಫೇಲ್ ಆಗ್ತಾರೆ. ಯಾಕಂದ್ರೆ ಅವ್ರಿಗೆ ಆತ್ಮವಿಶ್ವಾಸ ಇರೋದಿಲ್ಲ. ಆ ಆತ್ಮವಿಶ್ವಾಸವನ್ನು ತುಂಬುವಂಥ ಕೆಲಸ ನಮ್ಮ ಶ್ರೀಪೀಠದಿಂದ ನಡೀತಾ ಇದೆ. ಜೊತೆಗೆ ಕೆಲವು ಭಕ್ತರು, ನಮ್ಮ ಅಜ್ಜಾರದಾರಲ್ಲಿ ಶಿವಲಿಂಗಪ್ಪ ಅವರು, ಮನೆಗೆ ನಾವು ಹೋಗಿದ್ದೀವಿ. ಇವತ್ತು ಅವರು ನಮ್ಮ ಮಠದಲ್ಲಿ ಅಂತ ಕಾರ್ಯವನ್ನು ನೋಡಿ 25,000 ರೂಪಾಯಿಯ ನಿತ್ಯ ದಾಸೋಹ ದಾನವನ್ನು ಮಾಡಿದ್ದಾರೆ. ಇಂಥ ದಾನಗಳ ಸಂಘ ಹೆಚ್ಚಾಗಬೇಕು. ಈ ಮಠ ಪೀಠಗಳು ಏನು ಅಂತಂದರೆ, ನೀವೇನು ಕೊಡ್ತೀರಿ, ಕೆರೆಯ ನೀರನ್ನು ಕೆರೆಗೆ ಚೆಲ್ರಿ ಅಂತ. ಇವತ್ತು ನೀವು ಕಣ್ಣು ಮುಂದೆ ನೋಡಿದ್ರಿ, ನಾವು ಮನೆಗೆ ಹೋಗಿದ್ದೀವಿ, ರಾತ್ರಿ 9 ಗಂಟೆ ಆಗಿತ್ತು. ಅವರ ಮಗ ಪೂರ ಜರ್ಜರಿತ ಹೋಗಿದ್ದ. ಅವನಿಗೆ ಸರು, ನಮ್ಮ ಡಾಕ್ಟರ್ ಸರು, ನಾವು ಉಮಾಪತಿಯವರು, ನಮ್ಮ ಸೌಮ್ಯಣ್ಣ ಬೇವಿನ ಮರದವರು ಒಂದು ಅರ್ಧ ಗಂಟೆ ಕೂತ್ಕೊಂಡು ಆವಾಗ ಎಲ್ಲರೂ ಅವ್ರ ಕೈ ಅವ್ರ ಜೇಬಿನಲ್ಲಿ ಎಲ್ಲ ಕೊಟ್ಟುಬಿಟ್ರು ಅವನು. ಅಂದ್ರೆ ಅಷ್ಟು ನೋವು ಆಯಿತು. ಹಾಗೆ ನಮ್ಮ ಸಮುದಾಯದಲ್ಲಿ ಬಹಳಷ್ಟು ಕುಟುಂಬಗಳು ಆ ಥರ ಇದ್ದಾವೆ. ನಮ್ಮ ಪೀಠ ಎಲ್ಲಿ ಕೂಡ ಪ್ರಚಾರ ನಾವು ತೊಳೋದಿಲ್ಲ. ನಾವು ಬಲಗೈ ಕೊಟ್ಟದ್ದು ಎಡಗೈ ಗೊತ್ತಾಗಬಾರ್ದು ಅಂತ. ಹಾಗೆ ನಮ್ಮ ಪೀಠ ಸಾಕಷ್ಟು ಕಾರ್ಯವನ್ನು ಮಾಡಿದೆ, ಅದನ್ನು ನಾವೆಲ್ಲೂ ಕೂಡ ಪ್ರಚಾರವನ್ನು ಪಡ್ಕೊಂಡಿಲ್ಲ. ಆದರೆ ಇವತ್ತು ಪ್ರಚಾರಕ್ಕಿಂತಲೂ ನಿಜವಾದಂಥ ಅಂತಃಕರಣದಿಂದ ಅವ್ರು ಸಹಾಯ ಮಾಡುವಂಥ ಅವಶ್ಯಕತೆ ಇದೆ. ಆ ಕಾರ್ಯ ಇನ್ನು ಮುಂದೆ ಹೆಚ್ಚು ಮಾಡ್ಕೋತ ಹೋಗೋಣ ಅಂತ ಹೇಳ್ತಾ, ಏನು SLC ಮತ್ತು PUC ಪರೀಕ್ಷೆಯಲ್ಲಿ ನೀವು ಪಾಸಾಗಿದ್ದೀರಿ, ಇನ್ನೂ ಹೆಚ್ಚೆಚ್ಚು ನೀವು ಪ್ರಯತ್ನ ಮಾಡಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಸಮುದಾಯದಲ್ಲಿ IAS, IPS ಆಫೀಸ್ಗಳ ಸಂಖ್ಯೆ ಹೆಚ್ಚಾಗಬೇಕು ಅನ್ನುವಂಥ ಕಾರಣಕ್ಕಾಗಿ ಕಳೆದ 20 ವರ್ಷದಿಂದ ಸುಮಾರು ನಮ್ಮ ಪೀಠದ ವತಿಯಿಂದ ಒಂದು 20,000 ಮಕ್ಕಳಿಗೆ ಈಗಾಗಲೇ ನಾವೇನು ಮಾಡಿದ್ದೀವಿ, ಈ ಥರ ಪ್ರತಿಭಾ ಪುರಸ್ಕಾರ ಮಾಡಿದ್ದೀವಿ 20,000 ಮಕ್ಕಳಿಗೆ. ಅದರಲ್ಲಿ ಬಹಳಷ್ಟು ಮಕ್ಕಳು ಈಗ IAS ಆಗಿದ್ದಾರೆ, ಕೆಲವರು IPS ಆಗಿದ್ದಾರೆ, ಕೆಲವು ತಹಶೀಲ್ದಾರ್ ಆಗಿದ್ದಾರೆ, PSI ಆಗಿದ್ದಾರೆ, DSPಗಳಾಗಿದ್ದಾರೆ. ಈಗ ಅವರೆಲ್ಲರೂ ಪೀಠದ ಸಂಪರ್ಕದಲ್ಲಿದ್ದಾರೆ. ಹಾಗಾಗಿ ನೀವೆಲ್ಲರೂ ಈ ಪ್ರತಿಭಾ ಪುರಸ್ಕಾರ ಏನು ತೆಗೆದುಕೊಂಡು ಮಕ್ಕಳಿದ್ದೀರಿ, ನೀವು ಮುಂದೆ ದೊಡ್ಡ ಪ್ರಜೆಗಳಾಗಲಿ ಮತ್ತು ನಿಮ್ಮ ತಂದೆ ತಾಯಿಗಳೇನಿದ್ದೀರಿ ನೀವೆಲ್ಲ ಪೀಠದ ಕಡೆಗೆ ನಿರಂತರವಾಗಿ ಸಂಪರ್ಕ ಇರ್ರಿ ಅಂತ ಹಾರೈಸ್ತಾ, ವಿಶೇಷವಾಗಿ ಹೊನ್ನಾಳಿ ನಮ್ಮ ವೀರಣ್ಣ ಅವರ ಅಧ್ಯಕ್ಷತೆಯಲ್ಲಿ ಬಹಳ ದೊಡ್ಡ ಕೆಲಸ ನಡೆದಿದೆ. ನಾವೆಲ್ಲ ಮಾತನಾಡಿದ್ದೇವೆ, ಅವರು ಮೌನವಾಗಿ ಕೂತ್ಕೊಂಡಿದ್ದಾರೆ. ಅವರು ಡಾಕ್ಟರ್ ಹೇಳಿದ್ದಾರೆ, ನೀ ಏನೇನು ಮಾಡ್ಲಾಗೋ ಸುಮ್ಮನೆ ಕೂತ್ಕೊಂಡ್ಬಿಡಪ್ಪ ಅಂತ ಹೇಳಿದ್ದಾರೆ. ಹಾಗಾಗಿ ಅವರ ಮೊನ್ನೆ ನಾವೊಂದು ಮನೆಗೆ ಹೋಗಿದ್ದೀವಿ, ನಮ್ಮ ಅಲ್ಲಿ ಬಂದಿದ್ದಾರೆ, ಅವ್ರ ಮನೆಗೆ ಹೋಗಿದ್ದೀವಿ. ಅವ್ರ ಮನೆಗೆ ಹೋದಾಗ ವೀರಣ್ಣವರು ಇಲ್ರಿ ನೀವು 25,000 ರೂಪಾಯಿ ಕೊಡಲೇಬೇಕು ಅಂತ ಹೇಳಿ ಕಂಡೀಷನ್ ಹಾಕಿದ್ರು ಅವರಿಗೆ. ಹಾಗಾಗಿ ಅವರು ಕೂಡ ನಮ್ಮ ಮಠಕ್ಕೆ ನಿತ್ಯ ದಾಸೋಹ ಮಾಡಿದ್ದಾರೆ. ಅದಕ್ಕೆ ವೀರಣ್ಣವ್ರಿಗೆ ಒಂದು ಜವಾಬ್ದಾರಿ ಇದ್ದೀವಿ. ಈ ಹೊನ್ನಾಳಿ ಅಂದ್ರೆ ಹೊನ್ನಿನ ಹಳ್ಳಿ ಅಂತ, ಹೊನ್ನ ಇದ್ದಂಥವ್ರು. ಈ ಜ್ಯೋತಿ ಪ್ರಕಾಶ್ ಸಾಮಾನ್ಯ ಏನು ನೂರಾರು ಕೋಟಿ ಇದ್ದಾನೋ ಅಂತಾರೆ, ಹೇಳಲ್ಲ ಅಷ್ಟೇ. ಅವ್ರ ಜೊತೆಗೆ ನಮ್ಮ ಬಾಬಣ್ಣ ಅದಾರೆ, ಅವರು ಭಾಳ ಶ್ರೀಮಂತರಿದ್ದಾರೆ. ಇವತ್ತು ಅವರು ಮನೆಗೆ ಹೋಗಿದ್ದೀವಿ, ಅವ್ರ ಸಹೋದರ ಮನೆಗೆ. ಇಲ್ಲೇ ಇದ್ದಾರೆ ವಿನೀತು ಮತ್ತು ಅದ್ವಿಕಾ, ಅವ್ರ ಮನೆಗೆ ಹೋಗಿದ್ದೇವೆ. ಪ್ರಭಣ್ಣ ಅವ್ರ ಮನೆಗೆ ಹೋಗಿದ್ದೀವಿ. ಅವರು ಕೂಡ 25,000 ರೂಪಾಯಿ ನಿತ್ಯ ದಾಸೋಹ ಕೊಟ್ಟಿದ್ದಾರೆ. ಆ ಎಲ್ಲ ಕುಟುಂಬಗಳಿಗೆ ಒಳಿತಾಗಲಿ, ಹರ ಮಹಾದೇವನ ಆಶೀರ್ವಾದ ಸದಾಕಾಲ ಇರಲಿ ಅಂತ ಹೇಳ್ತಾ ನಾ ಮಾತು ವಿರಾಮ ಕೊಡ್ತೇವೆ. ಎಲ್ಲರಿಗೂ ಶರಣ ಶರಣ.